ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ Vidyaraj Kannada tutorial YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ 4ನೆಯ ಪದ್ಯವಾದ ಛಲಮನೆ ಮೆರೆವೆಂ ಎನ್ನುವಂತಹ ಪದ್ಯ ಪಾಠವನ್ನು ಅಭ್ಯಾಸ ಮಾಡುವ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಾಠವನ್ನು ವೀಕ್ಷಣೆಯನ್ನು ಮಾಡಿ. ಹಾಗಾದರೆ ಬನ್ನಿ ಮಕ್ಕಳೇ, ರನ್ನ ಮಹಾಕವಿ ಬರೆದಿರುವ 4ನೆಯ ಪದ್ಯಪಾಠ ಛಲಮನೆ ಮೆರೆವೆಂ ಎಂಬ ಪದ್ಯವನ್ನು ಅಭ್ಯಾಸ ಮಾಡುವ ಪ್ರಯತ್ನವನ್ನು ಮಾಡೋಣ. ಕವಿ ರನ್ನನ ಸಾಹಸ ಭೀಮ ವಿಜಯಂ ಕಾವ್ಯವು ಸಿಂಹಾವಲೋಕನ ಕ್ರಮದಲ್ಲಿರುವ ಶ್ರೇಷ್ಠ ಕಾವ್ಯ. ಯುದ್ಧದ ಪರಿಣಾಮ ಯಾವಾಗಲೂ ಸರ್ವನಾಶವೇ ಯುದ್ಧಕ್ಕೆ ಕಾರಣ. ಯಾರೇ ಆಗಿದ್ದರೂ ಅದರ ಪರಿಣಾಮವನ್ನು ಎಲ್ಲರೂ ಅನುಭವಿಸಬೇಕಾಗುತ್ತದೆ. ಆದರೆ ರನ್ನ ಚಿತ್ರಿಸಿರುವ ಪ್ರಸ್ತುತ ಛಲಮನೆ ಮೆರೆವೆಂ ಪದ್ಯಪಾಠದಲ್ಲಿ ದುರ್ಯೋಧನ ಛಲವನ್ನೇ ಮುಖ್ಯ ಗುಣವಾಗುಳ್ಳವನು. ದುರ್ಯೋಧನನು ತಂದೆ ತಾಯಿಯರ ಅಪೇಕ್ಷೆಯಂತೆ ರಣರಂಗದಲ್ಲಿ ಶರಶಯ್ಯೆಯಲ್ಲಿ ಮಲಗಿದ್ದ ತಾತ ಭೀಷ್ಮರ ಸಲಹೆಯನ್ನು ಪಡೆಯಲು ಬರುತ್ತಾನೆ. ಆಗ ದುರ್ಯೋಧನ ಹಾಗೂ ಭೀಷ್ಮಾಚಾರ್ಯರ ನಡುವಿನ ಮಾತಿನ ಚಕಮಕಿಯೇ ಇಂದಿನ ಪ್ರಸ್ತುತ ಪದ್ಯ ಛಲಮನೆ ಮೆರೆವೆಂ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಪಠ್ಯಪುಸ್ತಕದಲ್ಲಿರುವ ಛಲಮನೆ ಮೆರೆವೆಂ ಪದ್ಯಪಾಠವನ್ನು ಓಪನ್ ಮಾಡಿಟ್ಕೊಂಡು ಈ ಪದ್ಯವನ್ನು ವೀಕ್ಷಣೆಯನ್ನು ಮಾಡಿ. ನಾನು ಒಂದೊಂದೇ ಪದ್ಯವನ್ನು ಓದಿ ಅದರ ಭಾವಾರ್ಥವನ್ನು ಹೇಳ್ತಾ ಹೋಗ್ತೇನೆ. ಮೊದಲಿಗೆ ವಚನ. ಇಂಬು ಕೈವೆಯಪ್ಪೊಡೆ ಪಾಂಡವರನ್ ಒಡಂಬಡಿಸಿ ಸಂಧಿಯಂ ಮಾಡಿ ಪೂರ್ವ ಕ್ರಮದೋಳ್ ನಡೆವಂತು ಮಾಳ್ಪೆಂ. ಇನ್ನುಂ ಅವರ್ ಎಮ್ಮವರ್ ಎಂದುದಂ ಇಂಬು ಕೈವದವರ್ ಮೀರುವರಲ್ಲ. ನೀನುಂ ಎಮ್ಮ ಪೇಳ್ದುದಂ ಮೀರದೆ ನೆಗಳಲ್ವೆಳ್ಕುಂ ಎನೆ ಸುಯೋಧನಂ ಮುಗುಳ್ನಗೆ ನಕ್ಕು. ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಹೇಳುತ್ತಾರೆ, ದುರ್ಯೋಧನ, ನೀನು ಒಪ್ಪಿಕೊಳ್ಳುವುದಾದರೆ ಪಾಂಡವರನ್ನು ಒಪ್ಪಿಸಿ ಈ ಹಿಂದಿನ ರೀತಿಯಲ್ಲಿಯೇ ಸುಖದಿಂದ ಸಹಬಾಳ್ವೆ ಮಾಡುವ ಹಾಗೆ ನಾನು ಮಾಡುತ್ತೇನೆ. ಈಗಲೂ ಸಹ ಅವರು ನನ್ನನ್ನು ಶತ್ರು ಎಂದು ತಿಳಿದುಕೊಂಡಿಲ್ಲ, ನನ್ನ ಮಾತನ್ನು ಮೀರಿ ನಡೆಯುವವರೂ ಅಲ್ಲ. ನೀನು ಸಹ ನನ್ನ ಮಾತನ್ನು ಮೀರದೆ ನಡೆದುಕೊಳ್ಳಲೇಬೇಕು ಎಂದು ಹೇಳಿದಾಗ ದುರ್ಯೋಧನನು ಮುಗುಳ್ನಗೆ ನಕ್ಕು ಈ ರೀತಿಯಾಗಿ ಹೇಳುತ್ತಾನೆ.
ಕಂ ಅಂದರೆ ಕಂದ ಪದ್ಯ. ನಿಮಗೆ ಪೊಡಮಟ್ಟು ಪೋಪ ಈ ಸಮಕಟ್ಟಿಂಬಂದೆನ್, ಅಹಿತರೊಳ್ ಸಂಧಿಯನೇಂ ಸಮಕೊಳಿಸಲೆಂದು ಬಂದೆನೆ, ಸಮರದೋಳ್ ಎನಗಜ್ಜ ಪೇಳ್ ಯಾವುದು ಕಜ್ಜಂ. ಭೀಷ್ಮರು ಪಾಂಡವರೊಂದಿಗೆ ಸಂಧಾನದ ಸಲಹೆ ಕೇಳಿದ ದುರ್ಯೋಧನನು ಮುಗುಳು ನಗೆ ಬೀರಿ ಭೀಷ್ಮರನ್ನು ಕುರಿತು, ಅಜ್ಜ, ನಿಮಗೆ ವಂದಿಸಿ ಆಶೀರ್ವಾದವನ್ನು ಪಡೆದು ಹೋಗುವ ನಿರ್ಧಾರದಿಂದ ನಾನು ನಿಮ್ಮ ಬಳಿಗೆ ಬಂದೆನು. ಶತ್ರುಗಳಾದ ಪಾಂಡವರೊಂದಿಗೆ ಸಂಧಿಯ ಒಪ್ಪಂದವನ್ನು ಮಾಡಿಕೊಳ್ಳಲೆಂದು ಬಂದಿರುವುದಿಲ್ಲ. ತಾತ, ಯುದ್ಧದಲ್ಲಿ ನಾನು ಮಾಡಬೇಕಾದ ಕಾರ್ಯ ಯಾವುದು ಹೇಳಿರಿ, ನಾನು ಆ ಕಾರ್ಯವನ್ನು ನಿರ್ವಹಿಸುತ್ತೇನೆ. ಆದರೆ ಸಂಧಾನ ಅಸಾಧ್ಯ ಎಂದು ದುರ್ಯೋಧನ ಸಂಧಿಗೊಪ್ಪದೆ ತಾನು ಯುದ್ಧವನ್ನೇ ಮಾಡುವುದಾಗಿ ತಿಳಿಸುತ್ತಾನೆ. ಪ್ರಸ್ತುತ ಕಾವ್ಯಭಾಗದಲ್ಲಿ ಭೀಷ್ಮರ ಎದುರಿನಲ್ಲಿಯೇ ಸಂಧಿಗೆ ಒಪ್ಪದ ದುರ್ಯೋಧನ ಯುದ್ಧ ಮಾಡಿಯೇ ತೀರಬೇಕೆಂಬಲ್ಲಿ ಅವನ ಛಲ ಅವನ ಸ್ವಭಾವಕ್ಕೆ ತಕ್ಕನಾಗಿ ವ್ಯಕ್ತಗೊಂಡಿರುವುದನ್ನು ಕಾಣಬಹುದು. ಇನ್ನು ಎರಡನೆಯ ಪದ್ಯ ಕಂದಪದ್ಯ. ನೆಲ ಕಿರಿವೇನೆಂದು ಬಗೆದಿರೆ ಛಲ ಕಿರಿವೆಂ, ಪಾಂಡು ಸುತರೋಳ್ ಈ ನೆಲನಿದು ಪಾಳ್ನೆಲ ಎನಗೆ, ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪೊದುವಾಳ್ದೆಪೆನೆ. ದುರ್ಯೋಧನನು ಭೀಷ್ಮರ ಸಂಧಾನದ ಸಲಹೆಗೊಪ್ಪದೆ ಅವರನ್ನು ಕುರಿತು, ನಾಳಿನ ಯುದ್ಧದಲ್ಲಿ ನನ್ನ ಕೆಲಸ ಯಾವುದು ತಿಳಿಸಿ, ನಾನು ಪಾಂಡವರಲ್ಲಿ ನೆಲಕ್ಕಾಗಿ ಯುದ್ಧ ಮಾಡುವೆನು ಎಂದು ನೀವು ತಿಳಿದಿರುವಿರೇ? ಇಲ್ಲ, ನಾನು ಛಲಕ್ಕಾಗಿ ಯುದ್ಧ ಮಾಡುತ್ತೇನೆ. ನನ್ನ ಪಾಲಿಗೆ ಇದು ಪಾಳು ಭೂಮಿ. ಮಿತ್ರನಾದ ಸೂರ್ಯಪುತ್ರ ಕರ್ಣನನ್ನು ಕೊಲ್ಲಿಸಿದ ಈ ನೆಲನೊಡನೆ ಮತ್ತೆ ಜೊತೆಗೂಡಿ ಹೊಸಬಾಳು ಬಾಳುತ್ತೇನೆಯೇ ಎಂದು ಹೇಳಿದನು. ಪ್ರಸ್ತುತ ಕಾವ್ಯಭಾಗದಲ್ಲಿ ದುರ್ಯೋಧನ ಭೀಷ್ಮರ ಸಂಧಾನದ ಸಲಹೆಗೊಪ್ಪದೆ ತಾನು ಭೂಮಿಯ ಮೇಲಿನ ಆಶೆಗೆ ಯುದ್ಧ ಮಾಡುತ್ತಿಲ್ಲ, ಛಲಕ್ಕಾಗಿ ಯುದ್ಧ ಮಾಡುತ್ತಿರುವೆನೆಂದು ತಿಳಿಸಿರುವುದು. ಆ ಸಂದರ್ಭದಲ್ಲಿ ಪ್ರಕಟಗೊಳ್ಳುವ ದುರ್ಯೋಧನನ ಛಲದ ಗುಣ ಅವನ ಸ್ವಭಾವಕ್ಕೆ ತಕ್ಕುದಾಗಿ ಇಲ್ಲಿ ನಿರೂಪಿತವಾಗಿದೆ. ಅಲ್ಲದೆ ಪ್ರಿಯ ಗೆಳೆಯನಾದ ಕರ್ಣನನ್ನು ಪಾಳು ಭೂಮಿಗೆ ಹೋಲಿಸಿರುವುದು ಔಚಿತ್ಯಪೂರ್ಣವಾಗಿ ಮೂಡಿಬಂದಿದೆ.
ಇನ್ನು ಮುಂದಿನ ಪದ್ಯ. ಎನ್ನ ಅಣುಗಾಳನನ್ ಎಣ್ಣ ಅಣುಗದಮ್ಮನನ್ ಇಕ್ಕಿದ ಪಾರ್ಥ ಭೀಮರು ಉಳ್ಳ ಅನ್ನೆಗಂ ವಲ್ಲೆನ್. ಎನ್ನ ಒಡಲೊಳ್ ಎನ್ನ ಹಸಿವು ಉಳ್ಳಿನಂ ಅಜ್ಜ ಸಂಧಿಯಂ ಮುನ್ನಂ ಅವಂದಿರ್ ಇರ್ಬರುಮನ್ ಇಕ್ಕುವೆನ್. ಇಕ್ಕಿ ಬಳಿಕೆ ಸಂಧಿಗೈವೆನ್ ನೆಗಳ್ದ ಅಂತಕಾತ್ಮಜನೊಳ್ ಎನ್ನ ಅಳಲ್ ಆರಿದೊಡೆ ಆಗದು ಎಂಬೆನೆ. ದುರ್ಯೋಧನನು ಭೀಷ್ಮರ ಸಂಧಾನದ ಸಲಹೆಗೊಪ್ಪದೆ ಅವರನ್ನು ಕುರಿತು, ಅಜ್ಜ, ನನ್ನ ಪ್ರೀತಿಯ ಸ್ನೇಹಿತನಾದ ಕರ್ಣನನ್ನು, ಪ್ರೀತಿಯ ತಮ್ಮನಾದ ದುಶ್ಯಾಸನನನ್ನು ಕೊಂದ ಅರ್ಜುನ ಭೀಮರು ಇರುವರು, ಇನ್ನೂ ಬದುಕಿರುವರು. ಅವರು ಇರುವವರೆಗೆ ಹಾಗೂ ನನ್ನ ದೇಹದಲ್ಲಿ ನನ್ನ ಪ್ರಾಣ ಇರುವವರೆಗೆ ನಾನು ಸಂಧಿಯನ್ನು ಒಪ್ಪುವುದಿಲ್ಲ. ತಾತ, ಮೊದಲು ಅವರಿಬ್ಬರನ್ನು ಕೊಲ್ಲುತ್ತೇನೆ. ಕೊಂದ ಬಳಿಕ ಧರ್ಮರಾಯರೊಡನೆ ಸಂಧಿ ಮಾಡಿಕೊಳ್ಳುವೆನು. ನನ್ನ ದುಃಖವು ತಣ್ಣಗಾದಾಗ ಸಂಧಿಯನ್ನು ಮಾಡಿಕೊಳ್ಳಲು ನಾನು ಬೇಡ ಎನ್ನುತ್ತೇನೆಯೇ ಎಂದು ಹೇಳಿದನು. ಪ್ರಸ್ತುತ ಕಾವ್ಯಭಾಗದಲ್ಲಿ ದುರ್ಯೋಧನ ಭೀಷ್ಮರ ಸಂಧಾನದ ಸಲಹೆಗೊಪ್ಪದೆ ತಾನು ಭೀಮ ಅರ್ಜುನರನ್ನು ಕೊಂದ ಬಳಿಕ ಸಂಧಾನ ಮಾಡಿಕೊಳ್ಳುವುದಾಗಿ ತಿಳಿಸಿರುವಲ್ಲಿ ದುರ್ಯೋಧನನಿಗೆ ಭೀಮಾರ್ಜುನರ ಮೇಲಿನ ಕೋಪದ ತೀವ್ರತೆ ಹಾಗೂ ಕರ್ಣ ದುಶ್ಯಾಸನರ ಮೇಲಿದ್ದ ಅತಿಯಾದ ವಾತ್ಸಲ್ಯ ಅಭಿವ್ಯಕ್ತಗೊಂಡಿದೆ. ಆ ಸಂದರ್ಭದಲ್ಲಿ ಪ್ರಕಟಗೊಳ್ಳುವ ದುರ್ಯೋಧನನ ಛಲದ ಗುಣ, ಸಮರದ ಅಗತ್ಯತೆ ಅವನ ಸ್ವಭಾವಕ್ಕೆ ತಕ್ಕುದಾಗಿ ಇಲ್ಲಿ ನಿರೂಪಿತವಾಗಿದೆ. ಇನ್ನು ಮುಂದಿನ ಪದ್ಯ. ಪುಟ್ಟಿದ ನೂರ್ವರುಮಂ ಎನ್ವಡ ಹುಟ್ಟಿದ ನೂರ್ವರುಮಂ ಮಿದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದಳ್ದುದು. ಸತ್ತರ್ ಪುಟ್ಟರೆ ಪಾಂಡವರೊಳ್ ಎರಿದು ಛಲಮನೆ ಮೆರೆವೆಂ. ದುರ್ಯೋಧನನು ಭೀಷ್ಮರ ಸಂಧಾನದ ಸಲಹೆಗೊಪ್ಪದೆ ಅವರನ್ನು ಕುರಿತು, ಹುಟ್ಟಿದ 100 ಜನ ಮಕ್ಕಳು, ನನ್ನ 100 ಜನ ತಮ್ಮಂದಿರು ಶತ್ರುಗಳನ್ನು ಎದುರಿಸಿ ಯುದ್ಧ ಮಾಡಿ ಸತ್ತರು. ಇದರಿಂದ ನನ್ನಲ್ಲಿ ಕೋಪವು ಹುಟ್ಟಿ ವ್ಯಾಪಿಸಿದೆ. ಸತ್ತವರು ಮತ್ತೆ ಹುಟ್ಟುವುದಿಲ್ಲವೇ? ಆದ್ದರಿಂದ ಪಾಂಡವರೊಡನೆ ಯುದ್ಧ ಮಾಡಿ ನನ್ನಲ್ಲಿರುವ ಛಲವನ್ನೇ ಮೆರೆಯುವನು ಎಂದು ಹೇಳಿದನು.
ಪ್ರಸ್ತುತ ಕಾವ್ಯಭಾಗದಲ್ಲಿ ದುರ್ಯೋಧನ ಭೀಷ್ಮರ ಸಂಧಾನದ ಸಲಹೆಗೊಪ್ಪದೆ ತಾನು ಛಲಕ್ಕಾಗಿ ಯುದ್ಧ ಮಾಡುತ್ತಿರುವೆ, ಅಲ್ಲದೆ ತನ್ನ ಮಕ್ಕಳು ಹಾಗೂ ಸಹೋದರರು ತನಗಾಗಿ ರಣರಂಗದಲ್ಲಿ ಹೋರಾಡಿ ಮಡಿದಿರುವಾಗ ಆ ಸೇಡಿನ ಕೋಪ ತೀರಿಸಿಕೊಳ್ಳಲು ಪಾಂಡವರ ಮೇಲಿನ ಯುದ್ಧ ಅನಿವಾರ್ಯ, ಅಲ್ಲಿ ನನ್ನ ಪರಾಕ್ರಮ ಮೆರೆಯಿಸುತ್ತೇನೆಂದು ಹೇಳುವ ಸಂದರ್ಭದಲ್ಲಿ ಪ್ರಕಟಗೊಳ್ಳುವ ದುರ್ಯೋಧನನ ಛಲದ ಗುಣ ಅವನ ಸ್ವಭಾವಕ್ಕೆ ತಕ್ಕುದಾಗಿ ಇಲ್ಲಿ ನಿರೂಪಿತವಾಗಿದೆ. ಇನ್ನು ಕೊನೆಯ ಪದ್ಯ. ಕಾದದೆ ಇರೆನಜ್ಜ ಪಾಂಡವರಾದರ್ ಮೇಣ್, ಇಂದಿನ ಒಂದೇ ಸಮರದೋಳ್ ಆಂ ಮೇಣ್ ಆದೆನ್, ಅದರಿಂದೆ ಪಾಂಡವರ್ಗಾದುದು ಮೇಣ್ ಆಯ್ತು ಕೌರವಂಗೆ ಅವನಿತಳಂ. ದುರ್ಯೋಧನನು ಭೀಷ್ಮರ ಸಂಧಾನದ ಸಲಹೆಗೊಪ್ಪದೆ ಅವರನ್ನು ಕುರಿತು, ಅಜ್ಜ, ನಾನು ಪಾಂಡವರೊಡನೆ ಯುದ್ಧ ಮಾಡದೇ ಇರುವುದಿಲ್ಲ. ಇಂದಿನ ಯುದ್ಧದಲ್ಲಿ ಒಂದೋ ಪಾಂಡವರು ಭೂಮಿಗೆ ಒಡೆಯರಾಗುವರು ಅಥವಾ ನಾನು ಭೂಮಿಗೆ ಒಡೆಯನಾಗುವೆನು. ಭೂಮಿಯನ್ನು ಪಾಂಡವರೊಂದಿಗೆ ಪಾಲು ಮಾಡಿಕೊಂಡು ಪಾಂಡವರ ಜೊತೆಯಲ್ಲಿ ಆಳುವ ಮಾತೇ ಇಲ್ಲ. ಆದ್ದರಿಂದ ನಾನು ಯುದ್ಧವನ್ನು ಮಾಡುವೆನು ಎಂದು ಹೇಳಿದನು. ಪ್ರಸ್ತುತ ಕಾವ್ಯಭಾಗದಲ್ಲಿ ದುರ್ಯೋಧನ ಭೀಷ್ಮರ ಸಂಧಾನದ ಸಲಹೆಗೊಪ್ಪದೆ ತಾನು ಛಲಕ್ಕಾಗಿ ಯುದ್ಧ ಮಾಡುತ್ತಿದ್ದೇನೆ, ಯುದ್ಧದಲ್ಲಿ ವೀರಮರಣ ಇಲ್ಲವೇ ವಿಜಯ, ತಾನು ಯುದ್ಧ ಮಾಡಿಯೇ ಮಾಡುತ್ತೇನೆ ಎಂಬ ಸಂದರ್ಭದಲ್ಲಿ ಪ್ರಕಟಗೊಳ್ಳುವ ದುರ್ಯೋಧನನ ಮನೋನಿರ್ಧಾರ ಅವನ ಸ್ವಭಾವಕ್ಕೆ ತಕ್ಕುದಾಗಿ ಇಲ್ಲಿ ನಿರೂಪಿತವಾಗಿದೆ. ಆತ್ಮೀಯರೇ, ಈ ಪದ್ಯಪಾಠ ನಿಮಗೆ ಇಷ್ಟ ಆಗಿದೆ ಅಂಥೇಳಿ ನಾನು ಅಂದ್ಕೊಳ್ತೇನೆ. ನಿಮಗೆ ಈ ಪದ್ಯಪಾಠ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.